Hi guys, welcome back to my channel. ನಾವಿವತ್ತು ನಮ್ಮ ಗದ್ದೆಗೆ ಔಷಧಿ ಹೊಡಿಬೇಕಾಯಿತು. ಅದಕ್ಕೆ ನಾವು ದ್ರೋಣನ್ನ ಕರೆಸಿದ್ವಿ. ಅದು ದ್ರೋಣಿಂದ ಏನು ಯೂಸ್ ಅಂದರೆ ಔಷಧಿ ಹೊಡೆಯುತ್ತೆ ದ್ರೋಣು. ಆ ಥರ ದ್ರೋಣ್ ತರಿಸಿದ್ವಿ. ನೋಡಿ ಫ್ರೆಂಡ್ಸ್, ಹೇಗಿದೆ ದ್ರೋಣಿಂದು ಕೆಲಸ ಅಂತ ನೋಡಿ ಗೈಸ್. ಮತ್ತು ಈ ದ್ರೋಣು ಒಂದು ಎಕರೆಗೆ ನಾನ್ನೂರು ರೂಪಾಯಿ ತಗೊಂತಾರೆ ಫ್ರೆಂಡ್ಸ್. ನಿಮಗೂ ಈ ದ್ರೋಣ್ ಯೂಸ್ ಇದೆ ಅಂತ ಅಂದ್ಕೊಳ್ತೀನಿ. ಇವ್ರ ನಂಬರ್ ಬೇಕಂದರೆ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ ಫ್ರೆಂಡ್ಸ್ ಇವ್ರ ನಂಬರ್, ಹಾಗೆ ಅವ್ರ ಹೆಸರು ಸಹ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಭಾಳ ಯೂಸ್ ಆಗುತ್ತೆ ಫ್ರೆಂಡ್ಸ್ ಇದರಿಂದ ನೋಡಿ. ಗಾಯ್ಸ್, ಈ ದ್ರೋಣು ಒಂದು ಸೆಕೆಂಡಿಗೆ ಆರು ಮೀಟ್ರ್ ಹೋಗುತ್ತೆ. ಅರ್ಥ ಆಯ್ತಲ್ಲ ನಿಮಗೆ? ಒಂದು ಸೆಕೆಂಡಿಗೆ ಆರು ಮೀಟ್ರ್ ಹೋಗುತ್ತೆ. ಈ ದ್ರೋಣಿಂದ ಬರೋ ಗಾಳಿ ನಮ್ಮ ಭತ್ತಕ್ಕೆ ಏನೂ ಹಾಳಾಗಲ್ಲ, ನಮ್ಮ ಭತ್ತಕ್ಕೆ ಏನೂ ತೊಂದರೆ ಆಗಲ್ಲ. ಯಾಕೆಂದರೆ ಅಷ್ಟು ಪವರ್ಫುಲ್ ಇರುತ್ತೆ ಗಾಳಿ.
ಕೊಡುವ ದಾತ ಜೀತ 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 ದೊರೆಗಳು ಬೆಳೆಸಿ ಭೂತ ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ.
ಆದರೂ ಭತ್ತಕ್ಕೆ ಏನೂ ಹಾಳಾಗಲ್ಲ ಫ್ರೆಂಡ್ಸ್. ನಿಮಗೆ ಅನುಮಾನ ಇದ್ದರೆ ನಾನು ವಿಡಿಯೋ ಹಾಕ್ತೀನಲ್ಲ ನೆಕ್ಸ್ಟ್, ಅದರಲ್ಲಿ ನೋಡಿ ಫ್ರೆಂಡ್ಸ್, ಏನೂ ಆಗಲ್ಲ ನೋಡಿ.
ರೈತ ರೈತ ರೈತ, ಅನ್ನ ಕೊಡುವ ದಾತ. ಜೀತ ಜೀತ ಜೀತ, ದೊರೆಗಳು ಬೆಳೆಸಿ ಭೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ಜಗದ ಸೃಷ್ಟಿಯಲ್ಲಿ ಎಲ್ಲೋ ಲೋಪ ಉಂಟು, ಸುಖವ ಹಂಚುವಲ್ಲಿ ಏನೋ ದೋಷ ಉಂಟು. ದಣಿಯೋನು ದಣಿಯೇ ಆಗಿಲ್ಲ, ಆಳೋನು ಆಳುವಾಗಿಲ್ಲ. ಪ್ರಜೆಗೆ ರಾಜಯೋಗ ಅವನೇ ದೊರೆಯು ಈಗ. ಲೋಪ ದೋಷವನ್ನು ತಿದ್ದಲೇಬೇಕು ಬೇಗ. ದುಡಿಯೋನ ಬೆನ್ನಿನ ಬೆವರು, ಲೋಕಾನ ಕಾಯುವ ಉಸಿರು. ರೈತ ನೀನೇ ಸಿಂಹ.
ಏನ್ ವರ್ಕ್ ಮಾಡ್ಕೊಂಡಿದ್ದೀರಾ ನೀವು?
ಹಲೋ, ಕೆಲ್ಸ ಯಾವ್ದ್ ಮಾಡ್ತೀವಿ ಅನ್ನೋದಲ್ಲ ಇಂಪಾರ್ಟೆಂಟು, ಹೆಂಗ್ ಬದುಕ್ತೀವಿ ಅನ್ನೋದು ಇಂಪಾರ್ಟೆಂಟು.
ಸೂರ್ಯನ ಹಾಗೆ ಬಾಳುವೆ, ಯಾರ ತಂಟೆಗೂ ಹೋಗಲಾರೆನು. ರಾಜನ ಹಾಗೆ ಆಳುವೆ, ನಾನು ಯಾರಿಗೂ ಬಾಗಲಾರೆನು. ದಣಿಯೋನು ದಣಿಯೇ ಆಗಿಲ್ಲ, ಆಳೋನು ಆಳುವಾಗಿಲ್ಲ. ಪ್ರಜೆಗೆ ರಾಜಯೋಗ ಅವನೇ ದೊರೆಯು.
ನೋಡಿದ್ರಲ್ಲ ಗೈಸ್, ಈ ಡ್ರೋನಿಂದ ಎಷ್ಟು ಯೂಸ್ ಇದೆ ಅಂತ. ಒಂದು ಎಕರೆಗೆ ನಾನ್ನೂರು ರೂಪಾಯಿ ಮಾತ್ರ. ಎಲ್ಲ ರೈತರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಾನೀಗ ತೋರಿಸೋ ನಂಬರ್ಗೆ ಕಾಲ್ ಮಾಡಿ ಅವ್ರ ಹತ್ರ ಮಾತಾಡಿ ನಿಮಗೂ ಕೂಡ ಈ ಡ್ರೋನ್ನ ತರಿಸ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.